Kambala ಸಮಿತಿಯ ಮಾತಾ ಪದಾಧಿಕಾರಿಗಳು ಕೆರಕಿ ಜತ್ತದನಿಗೆ ಶುಭಾಶಯಗಳು ಪಣ್ಣೊಂದು. ಬಲವಾದ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ನಲ್ಲಿ ಪಟಾಯದ ಕರೆಕ್ಟ್. ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ನಲ್ಲಿ ಮೂಡಾಯದ ಕರೆಕ್ಟ್. ಪಟ್ಟಾದ ಕರೆತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಗಿಡ ಬಂಬರಾಳ ಬೈಲು ಒಂದು ಕ್ಷೇತ್ರ. ಉಳದ ಕರೆತ ನಂದಳಿಕೆ ಶ್ರೀಕಾಂತ ಭಟ್ರ ಹದಿನೈದು ನಂಬರ್ದಲ್ಲಿ ಗಿಡ ಬಂಬ್ರಾಳ ಬೈಲು ಒಂದು ಕ್ಷೇತ್ರ. ಪಟ್ಟಾದ ಕರೆತ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದಲ್ಲಿ ಮೋಡೆ ಬೊಕ್ಕ ಕಾಟಿ. ಮುಡಾಯದ ಕರೆತ ನಂದಳಿಕೆ ಶ್ರೀಕಾಂತ ಭಟ್ರ ಹದಿನೈದು ನಂಬರ್ದಲ್ಲಿ ಮುಖೇಶ್ ಬೊಕ್ಕ ಬಾರ್ಗಿ. ಕಂಬಳದ ಕೂಟದ ಇತಿಹಾಸದಲ್ಲಿ ಎರಡು ಸಾವಿರದ ಹದಿಮೂರು ಬುಕ್ಕ ನಿರಂತರ ಕಂಬಳ ಕೂಟದಲ್ಲಿ ಪಾಲ್ಪಡೆದ ಪದಿಮೂರು ವರ್ಷದ ಗುರುತು ಬಹುಮಾನ ಪಡೆದ ನಂದಳಿಕೆ ಶ್ರೀಕಾಂತ ಭಟ್ಟನ ಒಂದನೇ ನಂಬರ್ ಉಲಯದ ಮೂಡು ಉಳಿತದಿಗಳ ಫೈನಲ್ ಪ್ರವೇಶ ಮಾಡಿದರು. ಈ ವರ್ಷದ ಕಂಬಳದ ಅತಿ ಹೆಚ್ಚು ಬಹುಮಾನ ಪಡೆದ ಬಲವಾದ ವಿಭಾಗದವರು. ಕಂಬಳ ಕೂಟದ ನಿರಂತರ ಬಹುಮಾನ ಪಡೆದ ಖುಷಿ ಬೇತೆ. ಒಂದನೇ ಬಹುಮಾನದ ಎ ಬಿ ಬಹುಮಾನ ಪಡೆದ ಖುಷಿ ನಮ್ಮಲ್ಲ. ಬಲ್ಲ ವಿಭಾಗದ ಫೈನಲ್ ಪ್ರವೇಶ ಮಾಡಿದ ಪದಾಧಿಕಾರಿ ದೊರೆಯಬಾರಿ ಪುತ್ತಿಗೆ ಮತ್ತು ಕೌಶಿಕ್ ದಿನಕರ ಬೀಚ ನಂಬರ್ದಲ್ಲೋ. ಮುರಾದ ಕಡೆ ದೊರೆ ವಿಮಾನಕ್ಕೆ ಶಿವರಾಮ ಹೆಗಡೆಯಲ್ಲೋ. ಮುರಾದ ಕರೆತ ಬೆಳಗಾವಿ ವಿಮಾನಕ್ಕೆ ಶಿವರಾಮ ಹೆಗಡೆ ನಲ್ಲಿಗಿಡದರೆ ಬಜಗೋಳಿ ಜ್ಯೋತಿ ಬಿಟ್ಟು ನಿಶಾಂತ್ ಶೆಟ್ಟೆ. ಪದಾಧಿಕಾರಿ ಬೆಳಗಾವಿ ಪುತ್ತಿಗೆ ಮತ್ತು ಕೌಶಿಕ್ ದಿನಕರ ಬೀಚ ಅರ್ಜುನ ಮಂದಿರದಲ್ಲಿ ಗಿಡದಲ್ಲಿ ಮಂಗಳಪಾಡಿ ರಕ್ಷಿತ್ ಶೆಟ್ಟೆ. ಪದಾಧಿಕಾರಿ ಬೆಳಗಾವಿ ಪುತ್ತಿಗೆ ಮತ್ತು ಕೌಶಿಕ್ ತರಳಿ ಪುತ್ತಿಗೆ ಮತ್ತು ಕೌಶಿಕ್ ದಿನಕರ ಬೀಚ ಅರ್ಜುನ ನಂಬರ್ದಲ್ಲೂ ಕನ್ಯಾ ಮೂಜಿ ಕಂಬಳದ ಸತತವಾದ ಒಂದನೇ ಬಹುಮಾನದ ತೀರ್ಪು ಫೈನಲ್ ಪ್ರವೇಶ ಹೊಂದಿದೆ. ಮುರಾದ ಕರೆತ ಬೆಳಗಾವಿ ಮೂಲಕ ಶಿವರಾಮ ಹೆಗ್ಗಡೆಯವರು ಕೆಲವು ಕಂಬಳ ಒಂದನೇ ಬಹುಮಾನ, ಕೆಲವು ಕಂಬಳ ಎರಡನೇ ಬಹುಮಾನದ ತೀರ್ಪು ಇಂಥ ದಿನ ಫೈನಲ್ the ಸ್ಪರ್ಧೆಯಲ್ಲಿ ಕರೆಗೆ ಜಾಸ್ತಿ. ಯುವರಾಜ್ ಸೈನರ್ನೇರು ಬಾಬು ಗೊತ್ತಕಲ್ಲಿ. ಪಟಾಯಕರ್ತ ಬೋಳಾರ ಪಿಶಾಲ್ ಕೆ ಪುರುಷರನೇರು ದೂಜೆ ಬುಕ ರಾಮಾಳ್. ವರ್ಷದ ಇದಮುಟದ ಕಂಬಳಡು ಅತಿ ಹೆಚ್ಚು ಒಂದನೇ ಬಹುಮಾನದ ಬಹುಮಾನದ ತೀರ್ಪಡೆಯಿನಾರೆ ನಾರಾವಿ ಯುವರಾಜ್ ಸೈನರ್ಲು ಮುಡಾಯದ ಕರೆಕ್ಟೆ. ವರ್ಷದ ಹಲವು ಕಂಬಳ ಎರಡನೇ ಬಹುಮಾನದ ತೀರ್ಪಡೆ ಕನ್ಯಾ ವರ್ಷ ಅತಿ ಹೆಚ್ಚು ಬಹುಮಾನ ಪಡೆಯಿನಾರೆ ಬೋಳಾರ ವಿಶಾಲ್ ಕೆ ಪುರುಷರನ್ನು ಪಟಾಯದ ಕರೆಕ್ಟೆ. ಈ ದಿನಲ ಫೈನಲ್ the ಸ್ಪರ್ಧೆಯಲ್ಲಿ ಕರೆಕ್ಟ್ ಜಾಸ್ತದಲ್ಲೇ. ಭಟ್ಕಳ ಹರೀಶ್ವರ ನಾರಾವಿ ಯುವರಾಜ್ ಗಿಡಬರೆ. ಬೈಂದೂರು ವರ್ಷದ ಮಹೇಶ್ ಪೂಜಾರಿ ಬೋಳಾರ ವಿಶಾಲ್ ಕೆ ಪೂಜಾರನ ಎಲ್ಲ ಗಿಡಬರೆ. ನಾಡಮಲ್ಲ ವಿಭಾಗದಲ್ಲಿ ಫೈನಲ್ ಪ್ರವೇಶ ಮಾಡಿದ ಪಟ್ಟಾದ ಕರಟಲ್ಲಿ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರನ್ನು ಆಯ್ಕೆ ಮಾಡಲು. ಬಂಬರಾಮರೈಲು ಒನ್ನಿತ್ ಶೆಟ್ರು ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರಲ್ಲಿ ಗಿಡಬರೆ. ರಾಜಿ ಒಕ್ಕ ಬದ್ರಿ. ಮುಳಾದ ಕರೆತ ತೆಕ್ಕಬಡ ಪೆರ್ಯಾಲ್ ಬಾಬು ಕನ್ನೆಪ್ಪಗೌಡರಲ್ಲೂ ಚೆನ್ನೆ ಒಕ್ಕ ಗುಂಡು.
ಗುರಾಜಕರ ಕಕಿಬರ ಮರಿಯಾಲ್ ಮಾನವತ್ತನೆಪ್ಪವರು ನೆರಳಿಗೆ ಪಟ್ಟಾಧಿಕರ್ತ ಲಕ್ಷ್ಮಾರ ಸುರೇಶಿ ರತ್ನ ಸದಾಶಿವ ನೆರಳಿಗಿಡದರೆ ಬಂಬ್ರಾಯಣ ಬೈಲು ಒಂದೇ ಶೆಟ್ರೆ. ಗುರಾಜಕರ್ತ ಕಕಿಬರ ಮರಿಯಾಲ್ ಮಾಮತನೆಪ್ಪವರು ನೆರಳಿಗಿಡದರೆ ಕಕ್ಕೆಪದ ಪರಿಗಾಲ್ ಕೃತಿಕ್ ಗೌಡರು. ಈ ವರ್ಷದ ಹೆಚ್ಚಿನ ಕಂಬಳದ ಫೈನಲ್ ಸ್ಪರ್ಧಿಗಳು. ಪೆಟ್ಟ ಕಂಬಳ ಪುಟ್ಟ ಪಕ್ಕದ ಮಾತ ಕಂಬಳದ ಫೈನಲ್ ಸ್ಪರ್ಧೆ ಇರ್ತನಾಗಲಿ ಕಕ್ಕೆಪದ ಪರಿಗಾಲ್ ಬಾಬು ತಲೆಯಪ್ಪ ಗೌಡರ ನೆರಳು. ಈ ವರ್ಷದ ಮಟ್ಟದ ಕಂಬಳದ ನಾಲ್ಕು ಮಲ್ಲ ವಿಭಾಗದ ಅತಿ ಹೆಚ್ಚು ಬಹುಮಾನ ಪಡೆಯಲು ಹೊಸ್ಮಾರು ಸೂರ್ಯಶಿ ರತ್ನ ಸದಾಶಿವ ಶೆಟ್ಟರ್ನರು. ಚೆನ್ನೆ ಬುಕ್ಕಗೊಂಡು ಕಕ್ಕೆಪದ ಪರಿಗಾಲ್ ಬಾಬು ತಲೆಯಪ್ಪ ಗೌಡರನೆರಳು. ರಾಜ ಬುಕ್ಕಭದ್ರೆ ಹೊಸ್ಮಾರು ಸೂರ್ಯಶಿ ರತ್ನ ಸದಾಶಿವ ಶೆಟ್ಟರ್ನೆರಳು. ಪಟ್ಟ ಗುರುಚರಂದ್ರೆ ಉಡುಪಿ ಚಿತ್ತಾಡಿ ಮೇಲ್ಮನೆ ಸದಾನಂದ ಶೆಟ್ಟರ್ನೆರಳಿಗಿರದರೆ ಅಖಿಲ ಗಣೇಶರು ಬೊಮ್ಮರ ಗಂಗೊಟ್ಟು ಮುಳುಗದ ಕಾಲು ಕ್ಷೇತ್ರ. ಅಪ್ಪು ಒಕ್ಕ ಚಿನ್ನು ಬೊಮ್ಮರ ಜಂಗೊಟ್ಟು ನಿಮಗದ ಕಾಲು ಕ್ಷೇತ್ರ ಇಲ್ಲದರು. ಬುಲ್ಲೆ ಬೊಕ್ಕ ಕಾಲೆ ಉಡುಪಿ ಚಿತ್ತಾಡಿ ಮೇಲ್ಮನೆ ಸದಾನಂದ ಶೆಟ್ಟರ್ನ ಇಲ್ಲದರು. ನಿರಂತರ ಬೊಮ್ಮರಬೆಟ್ಟ ಗಂಗೊಟ್ಟು ಗುರುಗದ ಕಾಲು ಕ್ಷೇತ್ರದಲ್ಲೂ ಕಮರಗೂಡು ಭಾಗವಹಿಸಲು ಈ ಗುರುಕಾದೆ ಜೂನಿಯರ್ ವಿಭಾಗದ ಫೈನಲ್ ಪ್ರವೇಶ ಮಾಡ್ತದೆ. ಒಂದನೇ ಎರಡನೇ ಬಹುಮಾನದ ತೀರ್ಪುದ ಸ್ಪರ್ಧೆ ಕರೆದುಕೊಂಡಿಲ್ಲದೆ ಪತ್ತಾದಕರೆ ಬೊಮ್ಮರ ಬೆಟ್ಟ ಜಂಗುಟ್ಟು ದಿವಂಗತ ಕಾಲು ಕ್ಷೇತ್ರ ಇಲ್ಲದರಿಗೆ ಉಳದಕರೆ ಉಡುಪಿ ಚಿಕ್ಪಾಡಿ ಮೇಲ್ಮನೆ ಸದಾನಂದ ಶೆಟ್ಟರ್ನಲ್ಲಿ ಪಟ್ಟೆ ಗುರುಚರಣರು. ಈ ಕಂಬಳನೆ ಪೊರುಳು ಮಲ್ಪದ ನಮ್ಮ ಜೊತೆ ಪ್ರಯತ್ನ. ಪಾಂಗಾಲ ಅಮರ್ನಾಥ್ ಶೆಟ್ಟಿ, ಮೂಡುಬೆಟ್ಟು ಗುತ್ತು ಅಶೋಕ್ ಶೆಟ್ಟಿ, ಚುಕ್ಕಾಡಿ ಸಂತೋಷ್ ಶೆಟ್ಟಿ, ಕಟ್ಪಾಡಿ ಬೀಡು ಮನೆ ಪ್ರಶಾಂತ್ ಶೆಟ್ಟಿ, ಗಂಗಾಧರ ಶೆಟ್ಟಿ, ಸಂಪತ್ ಬಲ್ಲಾಳ್ರು, ರಾಜೇಶ್ ಶೆಟ್ಟಿ ಪಡುಮನೆ, ವೀರೇಶ್ ಮೂಡಬಿಟ್ಟು, ರಾಮ ಮುಖಾರಿ, ಕುಟ್ಟಿ ಮೂಡಬಿಟ್ಟು, ಶೈಲೇಶ್ ಮೂಡಬಿಟ್ಟು. ಈ ಜನ ಕಂಬಳ ಪೊರ್ಲಾಪುನ ಭಾರಿ ಪ್ರಯತ್ನ ಮಾಡ್ಯಾರ. ಕಂಬಳದ ಆ ಏಳಿಗೆ.